ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ತಕ್ಷಣಕ್ಕೆ ಪೌಡ್ರು ಮಾಡಿಕೊಂಡು ಮಟನ್ ಸಾರನ್ನ ಮಾಡೋದು ಹೇಗೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಅವಾಗಷ್ಟೇ ರುಬ್ಬಿ ಅವಾಗಷ್ಟೇ ಪುಡಿ ಮಾಡಿ ಮಾಡಿರೋ ಅಂಥ ಮಟನ್ ಸಾಂಬಾರು ಪೌಡ್ರು. ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಧನಿಯಾ ತೊಗೊಂಡಿದ್ದೀನಿ. ಯಾಕಂತಂದರೆ ಸಡನ್ನಾಗಿ ಖಾಲಿ ಆದಾಗ ಏನಾರ ಮಾಡಬೇಕು ಅಂತ ಅಂದಾಗ ಒಂದು ಅಳತೆಯಿಂದ ನಾವು ಮಾಡೋದ್ರಿಂದ ಸಾಂಬಾರು ಕೂಡ ತುಂಬಾ ಚೆನ್ನಾಗಿ ಇರುತ್ತೆ, ಫ್ರೆಶ್ ಆಗಿರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಆಗ ತಕ್ಷಣ ಪೌಡ್ರು ಮಾಡಿಕೊಂಡು ಮಾಡೋ ಅಂಥ ರೆಸಿಪಿನ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿ ಧನಿಯಾನ ಕೆಂಪಾಗಂಗೆ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದನ್ನೆಲ್ಲ ಸೈಡಲ್ಲಿ ಒಂದು ತಟ್ಟೆ ಎತ್ತಿಟ್ಕೊಂಡಿದ್ದೀನಿ, ಅದನ್ನೆಲ್ಲ ಆರಕ್ಕೆ ಬಿಟ್ಕೋತಾ ಇದ್ದೀನಿ. ಯಾಕಂದರೆ ಇಷ್ಟನ್ನೆಲ್ಲ ನಾವು ಮಿಷಿನಿಗೆ ಕೊಡಬೇಕು ಅಂತಂದರೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರನೇ ತಣ್ಣಗಾಗಲಿ ಅಂತೇಳಿ ಒಂದು ತಟ್ಟೆಗೆ ಹಾಕ್ಕೊಂಡು ಮನೇಲೇ ಪೌಡ್ರು ಮಾಡ್ಕೊಳ್ಳೋಣ ಅಂತೇಳಿ. ಇಲ್ಲಿ ನಾನು ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ನೋಡಿ ಚೆನ್ನಾಗಿ ಈ ಥರ ಹುರ್ಕೋಬೇಕಾಗುತ್ತೆ. ಈ ಥರ ಹುರ್ದು ನಾವು ಮಟನ್ ಸಾರು ಚಿಕನ್ ಸಾರು ಮಾಡೋದ್ರಿಂದ ಪಕ್ಕ ಹೋಟೆಲಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ಇರುತ್ತೆ. ಇಲ್ಲಿ ನಾನು ಒಂದು ಅರ್ಧ ಇಂಚಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ, 1ರಿಂದ 1.5 ಇಂಚಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ, ಲವಂಗ ಒಂದು 10ರಿಂದ 15 ಲವಂಗ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಕೆ ಜಿ ಲೆಕ್ಕದಲ್ಲಿ ಮಾಡ್ತಾಯಿಲ್ಲ, ಒಂದು ಅರ್ಧ ಕೆ ಜಿ ಲೆಕ್ಕದಲ್ಲಿ ಮಾಡ್ತಾ ಇರೋದ್ರಿಂದ ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಿಜ ಹೇಳಬೇಕು ಅಂತಂದರೆ ಇದನ್ನು ಪುಡಿನ ನಾನು ಮಟನ್ ಸಾರಿಗೆ ಮಾಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಅದಕ್ಕೋಸ್ಕರನೇ ವಿಡಿಯೋ ಡೀಟೇಲಾಗಿ ಶೇರ್ ಮಾಡ್ತಾಯಿದ್ದೀನಿ. ಖಾಲಿ ಆದಾಗ ಈ ಥರ ಹೇಗೆ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ, ಅದೇ ರೀತಿ ನೀವು ಮಾಡ್ಕೊಳ್ಳಿ. ಮಟನ್ ಸಾರು ಬಂದವರೆಲ್ಲ ಕೇಳ್ತಾರೆ ತುಂಬ ಚೆನ್ನಾಗಾಗೈತೆ ಮಟನ್ ಸಾರು ಅಂತ. ಇಲ್ಲಿ ನಾನು ಒಣಮೆಣ್ಸಿನ್ಕಾಯಿ ಒಂದು ಕಣ್ಣಳತೆಯಾಗಿ ಹಾಕ್ಕೊಂಡಿದ್ದೀನಿ, ಕಲ್ಲರ್ಗೆ ಹಾಕ್ಕೊಂಡಿದ್ದೀನಿ ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಖಾರಕ್ಕೂ ಕೂಡ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಲ್ಲ ಸೇರಿ ಒಂದು ಕಾಲು ಕೆ ಜಿಗಿಂತ ಕಮ್ಮಿ ಇರ್ಬೋದು ಒಣಮೆಣ್ಸಿನ್ಕಾಯಿ. ಯಾಕಂದರೆ ನಾವು ಅರ್ಧ ಕೆ ಜಿ ಧನಿಯಾ ತೊಗೊಂಡಿರೋದ್ರಿಂದ ಒಂದು 100ರಿಂದ 150 ಗ್ರಾಮಷ್ಟು ಒಣಮೆಣ್ಸಿನ್ಕಾಯಿ ಖಾರದ್ದು ಬ್ಯಾಡಗಿ ಐತೆ ಅಷ್ಟೇ. ನಾನು ಜಾಸ್ತಿ ಹಾಕ್ಕೊಂಡಿಲ್ಲ, ಯಾಕಂದರೆ ಖಾರ ನೋಡಿ ಹಾಕೋಬೇಕಾಗುತ್ತೆ. ಜಾಸ್ತಿ ಖಾರ ಆದರೆ ಮತ್ತು ಧನಿಯಾ ಕಮ್ಮಿ ಆಗೋಗುತ್ತೆ ಅಂತೇಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ಫಸ್ಟು ಒಣಮೆಣ್ಸಿನ್ಕಾಯಿನ ಎಣ್ಣೆಲೆಲ್ಲ ರೋಸ್ಟ್ ಮಾಡಿಕೊಂಡು ಚೆನ್ನಾಗಿ ಆರಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಆರಿದ ಮೇಲೆ ನಾವು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಬಿಸಿಲೇ ಹಾಕ್ದಾಗ ಏನಾಗುತ್ತೆ ಅಂದರೆ ಮಿಕ್ಸಿ ಬಟ್ಲಿಗೆಲ್ಲ ಅಂಟ್ಕೊಂಡು ಪುಡಿ ಚೆನ್ನಾಗಿ ಆಗೋದಿಲ್ಲ. ನೋಡಿ, ಫಸ್ಟು ನಾನು ಈ ಥರ ಪೌಡ್ರು ಮಾಡಿಕೊಂಡೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಪೌಡ್ರ್ ಆಗಿತ್ತಲ್ಲ, ಅದನ್ನು ಮಿಕ್ಕಿದ್ದು ಏನು ಧನ್ಯ ಮತ್ತು ಅರಿಶಿನ ಮತ್ತು ಚಕ್ಕೆ ಲವಂಗ ಕರಿಬೇವಿನ ಸೊಪ್ಪಿತ್ತಲ್ಲ, ಅದನ್ನೇ ಮತ್ತೆ ಹಾಕ್ಕೊಂಡು ನೈಸ್ ಆಗಂಗೆ ಪೌಡ್ರು ಮಾಡ್ಕೊತಾ ಇದ್ದೀನಿ. ಇದಿಲ್ಲ ಅಂತ ಅಂದ್ರೂ 1ರಿಂದ 1.5 ತಿಂಗಳು ಆರಾಮಾಗಿ ನಾವು ಮನೇಲಿ ಮಾಡಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಆದಷ್ಟು ಮಿಕ್ಸಿ ಬಟ್ಲಲ್ಲಿ ಮಿಕ್ಸಿಲಿ ಎಷ್ಟು ನೈಸಿಗಾಗುತ್ತೋ ಅಷ್ಟು ನೈಸಿಗೆ ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಲರ್ ಬಂದಿತ್ತು. ಯಾಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕಿರೋದ್ರಿಂದ ಕಲರ್ ಚೆನ್ನಾಗಿ ಬಂದಿತ್ತು. ಮತ್ತು ಪೌಡ್ರು ನಾವು ಜಲ್ಡಿ ಮಾಡ್ಬೇಕಾದ್ರೆ ಎಷ್ಟು ಘಮ ಘಮ ಅಂತ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಘಮ ಘಮ ಅಂತ ಇತ್ತು. ನಾನು ಜಲ್ಡಿ ಮಾಡ್ಕೊಂಡು ಮತ್ತೆ ನಾನು ಮಿಕ್ಸಿ ಬಟ್ಲಿಗೆ ಹಾಕ್ಕೊಂಡು ನೈಸಿಗೆ ಪೌಡ್ರು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹೇಳಿದ್ದು ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಆರಬೇಕು. ಒಣಮೆಣ್ಸಿನ್ಕಾಯಿ ಧನಿಯಾ ಎಲ್ಲ ಚೆನ್ನಾಗಿ ಆರಿದ್ಮೇಲೆ ಪುಡಿ ಚೆನ್ನಾಗಿ ಬರುತ್ತೆ. ಒಂದು 3ರಿಂದ 4 ಸಲ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಜಲ್ಡಿ ಮಾಡ್ಕೊಂಡು ಜಲ್ಡಿ ಮಾಡ್ಕೊಂಡು ಎತ್ತಿಕ್ಕಾಗುತ್ತೆ. ನೋಡಿ, ಕಲ್ಲರಾಗೂ ಕೂಡ ಇತ್ತು, ತುಂಬ ಟೇಸ್ಟಿಯಾಗೂ ಕೂಡ ಇತ್ತು. ಮಸಾಲೆ ಖಾಲಿ ಆಯಿತು ಅಂತಂದಾಗ ಈ ಥರ ಹದವಾಗಿ ಒಂದು ಅಳತೆಲಿ ಮಾಡಿಕೊಂಡು ನಾವು ಸಾಂಬಾರು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅರ್ಧ ಕೆಜಿ ನಾನು ಧನಿಯಾ ತೊಗೊಂಡಿದ್ದು. ಇಷ್ಟು 1ರಿಂದ 1.5 ತಿಂಗಳು ಆರಾಮಾಗಿ ನಾನು ಈ ಪುಡೀಲಿ ಮಟನ್ ಸಾರಾಗಲಿ, ಚಿಕನ್ ಸಾರಾಗಲಿ, ಚಿಕನ್ ಫ್ರೈ ಆಗಲಿ ಅಷ್ಟು ಮಾಡಿದ್ರು ಅಷ್ಟು ಟೇಸ್ಟಿಯಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಇದಕ್ಕೆ ನಾನು ಗ್ಯಾರಂಟಿ. ಈಗ ಮಟನ್ ಸಾರು ಮಾಡೋದನ್ನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಅದೇ ಪುಡಿಲೇ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 10 ಸಾಂಬಾರು ಈರುಳ್ಳಿ, ಚಕ್ಕೆ ತೊಗೊಂಡಿದ್ದೀನಿ. ಲವಂಗ ಎಲ್ಲ ಸ್ವಲ್ಪ ನೋಡಿ ಹಾಕಬೇಕಾಗುತ್ತೆ, ಯಾಕಂದರೆ ಪುಡಿಗೂ ಹಾಕಿರೋದ್ರಿಂದ ನೋಡಿ ಹಾಕಬೇಕಾಗುತ್ತೆ. ಶುಂಠಿ ತೊಗೊಂಡಿದ್ದೀನಿ. ನಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಸಾರಿಗೆ ನಾವು ತೆಂಗಿನಕಾಯಿ ತೊಗೋಬೇಕಾಗುತ್ತೆ. ನಾನು ಇಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ಟೊಮೊಟೊ, ಒಂದು ಸ್ಪೂನಷ್ಟು ಗಸಗಸೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡು ನೈಸ್ ಆಗಂಗೆ ನೀರು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಈ ಪುಡಿ ನಾವು ಮಾಡಿಟ್ಕೊಂಡಿದ್ವಲ್ಲ, ಅದೇ ಪುಡಿನ ನಾನು ಬಳಸ್ತಾ ಇರೋದು. ಎಷ್ಟು ಚೆನ್ನಾಗಾಗಿತ್ತು ಅಂತ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಫಸ್ಟ್ ಫಸ್ಟ್ ಅಲ್ವಾ, ಸ್ವಲ್ಪ ನೋಡಿ ಅಳತೆಗೆ ಹಾಕೋಬೇಕಾಗುತ್ತೆ, ಯಾಕಂದರೆ ಖಾರ ಐತೋ ಇಲ್ವೋ ಅಂತ ನಮಗೆ ಗೊತ್ತಾಗೋದಿಲ್ಲ ಅಂಥೇಳಿ ನಾನು ದೊಡ್ಡ ಸ್ಪೂನಲ್ಲಿ 1.5 ಸ್ಪೂನ್ ಆಗುವಷ್ಟು ಪುಡಿ ಹಾಕ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿತ್ತು ಅಂತ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ನಾನು ಒಂದು ಡಬ್ಬದಲ್ಲಿ ಗಾಳಿ ಹೋಗದೆ ಇರೋ ರೀತಿ ಘಮ ಘಮ ಅನ್ಬೇಕಲ್ವ, ಆ ವಾಸನೆ ಕೂಡ ಹೋಗಬಾರ್ದು, ಅಲ್ಲಿ ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋತೀನಿ. ಇದು ಆರಾಮಾಗಿ ನಮಗೆ 1ರಿಂದ 1.5 ತಿಂಗಳು ಬರುತ್ತೆ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಂಬಾರು ಈರುಳ್ಳಿ, ಇದು ದಪ್ಪ ಈರುಳ್ಳಿ ಅಲ್ಲ, ಸಾಂಬಾರು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಮಾಡ್ತಾಯಿರೋದು ಮಟನ್ ಸಾರು ಮಾಡ್ತಾ ಇರೋದ್ರಿಂದ ಮಟನ್ ಅರ್ಧ ಕೆಜಿ ಮಟನ್ ತೊಗೊಂಡು ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು, ಅದು ಈರುಳ್ಳಿ ಏನು ಫ್ರೈ ಆಗ್ತಿತ್ತಲ್ಲ ಅದಕ್ಕೇ ಮಟನ್ನ ನೀರೆಲ್ಲ ಚೆನ್ನಾಗಿ ಹಿಂಡಿ ಹಿಂಡಿ, ನೀರಿರಬಾರ್ದು. ನೀರಿದ್ರೆ ಏನಾಗುತ್ತೆ ಅಂದರೆ ಅದು ಟೇಸ್ಟ್ ಬರೋದಿಲ್ಲ. ಆದಷ್ಟು ಮಟನಲ್ಲೇ ನೀರನ್ನೆಲ್ಲ ತೆಗೆದು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಬೇಕು, ಜಾಸ್ತಿ ಹಾಕೋದು ಬೇಡ. ಯಾಕಂದರೆ ನಾವು ಪುಡಿಗೂ ಹಾಕಿ ರುಬ್ಬಿರೋದ್ರಿಂದ ಅರಿಶಿನ ಸ್ಮೆಲ್ ಬಂದ್ಬಿಡುತ್ತೆ ಅಂತೇಳಿ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಉಪ್ಪು ಹಾಕ್ಕೊಂಡು ಮಟನಲ್ಲಿರೋ ನೀರಿನ ಅಂಶ ಎಲ್ಲ ಬಿಡಬೇಕು. ಅಲ್ಲಿ ತನಕ ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ನಿಜ ಹೇಳ್ತೀನಿ, ಈ ಪುಡಿ ಆವಾಗಷ್ಟೇ ಮಾಡಿ ನಾನು ಸಾಂಬಾರು ಮಾಡಿದ್ರಿಂದ ತುಂಬ ಟೇಸ್ಟಿಯಾಗೂ ಬಂದಿತ್ತು, ರುಚಿಯಾಗೂ ಇತ್ತು, ಕಲ್ಲರಾಗೂ ಇತ್ತು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ನಾನು ನೀರು ಹಾಕ್ಕೊಂಡು ನೀರೆಲ್ಲ ಇಂಗೋ ಥರ ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಹೆಂಗೆ ಅಂದರೆ ಮುದ್ದೆ ತಿನ್ನೋಕೆ ಬೇಕಲ್ವ, ಅದಕ್ಕೋಸ್ಕರನೇ ಸ್ವಲ್ಪ ನೀರನ್ನ ನೋಡಿ ಹಾಕೋಬೇಕಾಗುತ್ತೆ. ಯಾಕಂದರೆ ನಾವು ಮಸಾಲೆಗೆ ಕಾಳು ಯಾವುದೇ ರೀತಿ ಕಾಳು ಹಾಕದೇ ಇರೋದ್ರಿಂದ ನೀರನ್ನ ನೋಡಿ ಹಾಕೋಬೇಕಾಗುತ್ತೆ. ಫಸ್ಟ್ ಫಸ್ಟ್ ಮಾಡ್ತಾ ಇರೋದ್ರಿಂದ ಒಂದು ಕಣ್ಣಳತೆ ಮೇಲೆ ಮಾಡಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮಟನ್ ಸಾರನ್ನ ಮಾಡಿರೋ ಅವಾಗಷ್ಟೇ ಪುಡಿನ ಪೌಡ್ರು ಹುರ್ದು ಪೌಡ್ರು ಮಾಡಿ ಮಾಡಿರೋಂಥ ಮಟನ್ ಸಾರು ಕಲರ್ಫುಲ್ಲಾಗಿ ಬಂದಿತ್ತು, ಟೇಸ್ಟಿಯಾಗಿ ಬಂದಿತ್ತು.
ನೀವು ಇದೇ ರೀತಿ ಮಾಡಿ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮಟನ್ ಸಾರಿಗೆ ಮುದ್ದೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಸಾಂಬಾರಾಗಿತ್ತು, ತುಂಬ ಚೆನ್ನಾಗಿ ಮಟನು ಕೂಡ ಬೆಂದಿತ್ತು. ಒಂದು 4ರಿಂದ 5 ವಿಷಲ್ ಹಾಕ್ಸ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಸಾಂಬಾರು ಕೂಡ ಆಗಿತ್ತು, ಟೇಸ್ಟು ಕೂಡ ಅದೇ ರೀತಿ ಬಂದಿತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channelನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ದಯವಿಟ್ಟು ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಸಿಂಪಲ್ ಆಗಿರುವಂಥ ಅಡುಗೆ ನನ್ನ ವಿಡಿಯೋದಲ್ಲಿರುತ್ತೆ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ನಮ್ಮ ಮರೀದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ ಅಂತ ಕಾಯ್ತಾ ಇರ್ತೀನಿ. ಓದೋದಕ್ಕೆ ಕೂಡ ಸೂಪರಾಗಿ ರೆಡಿಯಾಗಿತ್ತು. ತಕ್ಷಣ ಪುಡಿ ಮಾಡಿ ಮಾಡಿರೋಂಥ ಮಟನ್ ಸಾಂಬಾರು ಪೌಡ್ರು ಮಾಡಿ ಹಾಕಿರೋವಂಥ ಸಾಂಬಾರು ಸೂಪರ್ ಅಂತಲೇ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಿದ್ದೀನಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.